ಎಲ್ರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ನಲ್ಲಿ ಸಕ್ಸಸ್ ಆಗೋದಕ್ಕೆ ನಾವು ಏನನ್ನು ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಈ ಒಂದು ಬಿಸ್ನೆಸ್ನಲ್ಲಿ ನಾವು ಯಶಸ್ಸನ್ನು ಕಾಣಬೇಕು ಅಂತಂದರೆ ಸಿಸ್ಟಮ್ನ ಫಾಲೋ ಮಾಡಬೇಕು ಸ್ನೇಹಿತರೆ. ತುಂಬ ಜನರನ್ನ ಇಂಡಸ್ಟ್ರಿಯಲ್ಲಿ ನೋಡಿದ್ದೀನಿ, ಅವರು ಫೇಲ್ ಆಗೋದಕ್ಕೆ ಮೇಜರ್ ಕಾರಣ ಸಿಸ್ಟಮ್ನ ಫಾಲೋ ಮಾಡದೇ ಇರುವಂಥದ್ದು. ಅದಕ್ಕೇ ಕೆಲವೊಂದಿಷ್ಟು ಉದಾಹರಣೆಗಳನ್ನ ಕೊಡೋದಾದರೆ, ಒಂದು ಬೀಜ ಮರ ಆಗಬೇಕಾದ್ರೆ ಒಂದು ಸಿಸ್ಟಮಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಹಾಗೆ ಒಂದು ಕಲ್ಲು ಶಿಲೆ ಆಗಬೇಕು ಅಂತಂದರೆ ಅದು ಸಿಸ್ಟಮಿಂದ ಮಾತ್ರ ಸಾಧ್ಯ. ಅದಕ್ಕೆ ಇನ್ನೂ ಒಂದು ನಿಮಗೆ ಅರ್ಥ ಆಗೋ ಥರ ಎಕ್ಸಾಂಪಲ್ ಕೊಡೋದಾದರೆ, ಒಂದು ಮನೆಯಿಂದ ನಾವು ಹೊರಗಡೆ ಹೋಗಬೇಕು ಅಂದರೆ, ಮನೆ ಒಳಗಡೆಯಿಂದ ಹೊರಗಡೆ ಹೋಗಬೇಕು ಅಂತಂದರೆ ನಾವು ಬಾಗಿಲಿಂದನೇ ಹೊರಗಡೆ ಹೋಗ್ತೀವಿ. ಕಿಟಕಿಯಿಂದ ಹೋಗೋಕ್ಕೆ ಸಾಧ್ಯತೆ ಇದ್ದರೂ ಹೋಗಲ್ಲ. ಯಾಕೆಂತಂದರೆ ನಾವು ಒಂದು ವ್ಯವಸ್ಥೆ ಅಂತ ಮಾಡ್ಕೊಂಡಿದ್ದೀವಿ, ಬಾಗಿಲಿಂದನೇ ಒಳಗಡೆ ಬರಬೇಕು, ಬಾಗಿಲಿಂದನೇ ಹೊರಗಡೆ ಬರಬೇಕು ಅಂತ. This is called system. ಅದಕ್ಕೆ ಹೇಳ್ತೀವಿ, the a system is a set of detailed methods, procedures and routines ಅಂತ ಹೇಳ್ತೀವಿ. ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಸಂಸ್ಥೆಯ ಸಿಸ್ಟಮ್ ಬಗ್ಗೆ ನಾನು ಮಾತಾಡೋದಾದರೆ, let's take an example. ನೀವು ಜಾಯ್ನ್ ಆಗಿದ್ದ ತಕ್ಷಣ ಒಂದು ಡೈರಿ ಪರ್ಚೇಸ್ ಮಾಡೋದಕ್ಕೆ ಹೇಳ್ತಾರೆ, ಕನಸುಗಳನ್ನ ಪಟ್ಟಿ ಮಾಡೋದಕ್ಕೆ ಹೇಳ್ತಾರೆ, ಸ್ನೇಹಿತರ ಲಿಸ್ಟನ್ನು ಮಾಡಿ ಅಂತ ಹೇಳ್ತಾರೆ, ಅವರಿಗೆ ಇನ್ವಿಟೇಷನ್ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟು ಇನ್ವಿಟೇಷನ್ ಮಾಡಿಸ್ತಾರೆ. ಅದ ನಂತರ ನೀವು ಪ್ರೆಸೆಂಟೇಷನ್ ಕೊಡಬೇಡಿ, ಆಸ್ ಎ ಲೀಡರಾಗಿ ನಾನು ಬಂದು ಪ್ರೆಸೆಂಟೇಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ಆ್ಯಂಡ್ ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಜಾಯ್ನಿಂಗ್ ಮಾಡಿಸಿದ ನಂತರ ಅವರಿಗೆ ಏನೇನು ಮಾಡಬೇಕು ಅಂತ ಒಂದು ಬೇಸಿಕ್ ಎಜುಕೇಷನ್ನ ಕೊಡಿಸ್ಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಎಲ್ಲ ಟ್ರೈನಿಂಗ್ ಮೀಟಿಂಗ್ಗಳನ್ನ ಅಟೆಂಡ್ ಮಾಡಿ ಅಂತ ಹೇಳ್ತಾರೆ. ಡ್ರೆಸ್ ಕೋಡ್ ಈ ಥರ ಇರಬೇಕು ಅಂತ ಹೇಳ್ತಾರೆ, ಮಾತಾಡೋ ಶೈಲಿ ಹೆಂಗಿರಬೇಕು ಅಂತ ಹೇಳ್ತಾರೆ, ಸ್ಟೇಜ್ ಮೇಲೆ ಹೇಗೆ ನಿಲ್ಲಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಇವೆಲ್ಲವೂ ಕೂಡ ಒಂದು ಸಿಸ್ಟಮ್ ಒಳಗಡೆ ಬರುವಂಥದ್ದು ಸ್ನೇಹಿತರೆ. ಇದನ್ನು ನಾವು ಸಿಸ್ಟಮ್ ಅಂತ ಹೇಳುವಂಥದ್ದು. ಹಾಗಾಗಿ ನಿಮ್ಮ ಸಂಸ್ಥೆಯಲ್ಲಿ ಏನು ಸಿಸ್ಟಮ್ ಇದೆ ಅದನ್ನು ಕಲಿಯೋದಕ್ಕೆ ಫಸ್ಟು ಪ್ರಾಮುಖ್ಯತೆ ಕೊಡಿ. ಕಲ್ತಿದ್ದಾದ ಮೇಲೆ ಅದನ್ನು ಫಾಲೋ ಮಾಡಿ. ಯಾಕೆ ಈ ಬಿಸ್ನೆಸ್ಸಲ್ಲಿ ನೀವು ಸಕ್ಸಸ್ ಆಗಲ್ಲ ನಾನು ಕೂಡ ನೋಡ್ತೀನಿ ಅಂತ ಹೇಳ್ತಾ, ಇದೇ ಥರದ ಅದ್ಭುತ ಶಿಕ್ಷಣವನ್ನು ನೀವು ಪಡಿಬೇಕು ಅಂತ ಇದ್ದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಅಂತ ಒಂದು ಪುಸ್ತಕ ಇದೆ. ಆ ಒಂದು ಪುಸ್ತಕವನ್ನು ಖರೀದಿ ಮಾಡಿ, ರೆಫರ್ ಮಾಡಿ. Thank you.